ಜೆಡಿಎಸ್ ನಾಯಕರು ಇವತ್ತ ಕಾಯ್ತಾ ಇದ್ದಾರೆ ಅಂದ್ರೆ ಒಬ್ಬ ಹಿಂದುಳಿದ ವರ್ಗದ ನಾಯಕ.
ಆತ್ಮೀಯ Kannada Planet ವೀಕ್ಷಕರು, ನಮ್ಮ ರಾಜ್ಯಪಾಲ thawarchandgehlot ಅವರು ಮೊನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅಂದರೆ ತನಿಖೆ ನಡೆಸೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಈಗ ಈ ವಿಷಯವಾಗಿ ಬಹಳಷ್ಟು ಚರ್ಚೆಗಳು, ವಾದ ವಿವಾದಗಳು ನಡೀತಾ ಇದೆ. ರಾಜ್ಯಪಾಲರು ಮಾಡಿದ್ದು ಎಷ್ಟು ಸರಿ? ನಿಮ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ಮೈಸೂರಿನ ಮುಡಾ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಅವರಿಗೆ ಬದಲಿ ನಿವೇಶನಗಳನ್ನು ನೀಡೋದು ಸಂಬಂಧಪಟ್ಟ ಹಾಗೆ ಒಂದು ಖಾಸಗಿ ದೂರುಗಳು ದಾಖಲಾಗಿದೆ ನ್ಯಾಯಾಲಯದಲ್ಲಿ. ಈ ಖಾಸಗಿ ದೂರುಗಳ ಆಧಾರದಲ್ಲಿ ಈ ಒಂದು ಮೂಡ ಕೊಟ್ಟಂತಹ ಬದಲಿ ನಿವೇಶನದ ವಿಷಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪ್ರಭಾವ ಬೀರಿದ್ದಾರೆ ಅಥವಾ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ಹಗರಣ ನಡೆಸಿದ್ದಾರೆ ಅನ್ನೋದು ಇರ್ತಕ್ಕಂಥ ಒಂದು ಆರೋಪ. ಈ ಆರೋಪ ಇಟ್ಕೊಂಡು ಅವರ ಮೇಲೆ ತನಿಖೆ ನಡಿಬೇಕು, ಈ ಹಗರಣದಲ್ಲಿ ಸಿದ್ದರಾಮಯ್ಯ ಇದ್ದಾರೆ, ಹಾಗಾಗಿ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಕಳೆದ ಹಲವಾರು ದಿನಗಳಿಂದ, ಕಳೆದ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ವಿರೋಧ ಪಕ್ಷಗಳು, ಮುಖ್ಯವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಹುಯಿಲೆಬ್ಬಿಸ್ತಾ ಇದ್ದಾರೆ, ಪಾದಯಾತ್ರೆ ನಡೆಸಿದ್ದಾರೆ, ಎಲ್ಲ ಆಗಿದೆ. ಮೊದಲನೇದಾಗಿ ನಾವು ಇಲ್ಲಿ ಗಮನಿಸಬೇಕಾಗಿದ್ದು, ಈ ಒಂದು ಮೂಡ ಪ್ರಕರಣ ಏನಿದೆ ಇದು ಸಿದ್ದರಾಮಯ್ಯ ಅವರು ನಡೆಸಿದ ಹಗರಣ ಅನ್ನೋ ರೀತಿನಲ್ಲಿ ಬಿಜೆಪಿ ಬಿಂಬಿಸ್ತಾ ಇದೆ. ಇದಕ್ಕಿಂತ ಮುಂಚೆ ವಾಲ್ಮೀಕಿ ಹಗರಣ, ವಾಲ್ಮೀಕಿ ನಿಗಮದ ಹಗರಣ ನಿಮಗೆ ಗೊತ್ತೇ ಇದೆ. ಈ ವಿಷಯದಲ್ಲಿ ಒಬ್ಬರು ಸಚಿವರಿಂದ ರಾಜೀನಾಮೆಯನ್ನು ಕೂಡ ಮುಖ್ಯಮಂತ್ರಿಗಳು ಪಡೆದ್ರು. ಮಾತ್ರವಲ್ಲ, ಅಲ್ಲಿ ಭಾಗಿಯಾಗಿದ್ರು ಆ ಹಗರಣದಲ್ಲಿ ಅನ್ನಲಾದಂತಹ ಅಧಿಕಾರಿಗಳ ವಿರುದ್ಧ ಕೂಡ ಕಾನೂನು ಕ್ರಮ ಆಯಿತು. ಈ ವಾಲ್ಮೀಕಿ ಏನು ನಿಗಮದಲ್ಲಿ ನಡೆದಂತಹ ಒಂದು ಹಗರಣ, ಅದು ಹಗರಣ ಅನ್ನೋದಕ್ಕೆ ನಮಗೆ ಮೇಲ್ನೋಟಕ್ಕೆ ಬಹಳಷ್ಟು ದಾಖಲೆಗಳು ಮತ್ತು ನಮಗೆ ಸಾಕ್ಷ್ಯಗಳು ಇದ್ವು. ಆದರೆ ಮೂಡ ಒಂದು ಹಗರಣ ಅನ್ನೋದು ಸಂಬಂಧಪಟ್ಟ ಹಾಗೆಯೇ ಬಿಜೆಪಿಯವರು ಸೃಷ್ಟಿಸಿ ಹೇಳ್ತಾ ಇರ್ತಕ್ಕಂಥ ಹಲವಾರು ಸುಳ್ಳುಗಳನ್ನು ಬಿಟ್ಟರೆ ಅಥವಾ ದಾರಿ ತಪ್ಪಿಸುವಂಥ, ದಿಕ್ಕು ತಪ್ಪಿಸುವಂಥ ವಾದಗಳನ್ನು ಬಿಟ್ಟರೆ ಅಲ್ಲಿ ಹಗರಣ ನಡೆಸಿದ್ದಾರೆ ಸಿದ್ದರಾಮಯ್ಯ ಅನ್ನೋದಕ್ಕೆ ನಿಮಗೆ ಯಾವುದೇ ದಾಖಲೆಗಳಿಲ್ಲ, ಯಾವುದೇ ಕಾರಣಗಳು ಕೂಡ ಇಲ್ಲ. ಹಾಗೂ ಕೂಡ ನೀವು ಅದೊಂದು ಹಗರಣ ಅನ್ನೋದಾದರೆ ಆ ಹಗರಣ ಮಾಡಿದ್ದು ಅದು ಸಿದ್ದರಾಮಯ್ಯ ಅಲ್ಲ, ಬಿಜೆಪಿ ಸರ್ಕಾರ ಅಥವಾ ಬಿಜೆಪಿ ಸರ್ಕಾರ ನೇಮಿಸಿದಂತಹ ಅವತ್ತಿನ ಮೂಡ ಅಧ್ಯಕ್ಷರು. ಹಾಗಾದರೆ ಇದು ಹಗರಣ ಅಂತ ಹೇಳಿ ತನಿಖೆ ನಡಿಬೇಕಾಗಿದ್ದು ಸಿದ್ದರಾಮಯ್ಯ ಮೇಲೆ ಅಲ್ಲ, ಬದಲಿಗೆ ಅವತ್ತಿನ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಅವತ್ತಿನ MUDA ಅಧ್ಯಕ್ಷರ ಮೇಲೆ. ಆದರೆ ಆ ಒಂದು MUDA site ಹಂಚಿಕೆ ವಿಚಾರದಲ್ಲಿ ಕೇವಲ ಸಿದ್ದರಾಮಯ್ಯ ಅವರ ಪತ್ನಿ ಮಾತ್ರ ಇಲ್ಲ, ಅಲ್ಲಿ ಯಾರ್ಯಾರೆಲ್ಲ ಸೈಟ್ ಪಡ್ಕೊಂಡಿದ್ದಾರೋ ಸುಮಾರು 1000ಕ್ಕಿಂತ ಹೆಚ್ಚು ಸೈಟ್ಗಳ ಹಂಚಿಕೆ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಬೇಕಾಗಿತ್ತು ಅಥವಾ ಎಲ್ಲರನ್ನೂ ಕೂಡ ಅದರಲ್ಲಿ ಪಾರ್ಟಿ ಮಾಡಬೇಕಿತ್ತು. ಆದರೆ ಅದೇನನ್ನೂ ಸಹ ಮಾಡದೆ ಕೇವಲ ಸಿದ್ದರಾಮಯ್ಯ ಅಂದರೆ ಸಿದ್ದರಾಮಯ್ಯ ಅದರಲ್ಲಿ ನೇರವಾಗಿ ಪಾಲ್ಗೊಂಡಿದ್ರು ಅಥವಾ ಅವರು ಅಧಿಕಾರನೇ ಇರಲಿಲ್ಲ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಅಥವಾ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಯಾವುದೋ ರೀತಿ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇದುವರೆಗೆ ರಾಜ್ಯಪಾಲರಾಗಲಿ ಅಥವಾ ಈ BJP JDSನ ಯಾವುದೇ ನಾಯಕರಾಗಲಿ ಒಂದೇ ಒಂದು ದಾಖಲೆಯನ್ನು ನೀಡಿಲ್ಲ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿರ್ತಕ್ಕಂಥದ್ದು ಬಹಳಷ್ಟು ಪ್ರಶ್ನೆಗಳನ್ನು, ಅನುಮಾನಗಳನ್ನು ಮತ್ತು ಒಂದು ರೀತಿ ಅಂದರೆ ಒಂದು ರಾಜ್ಯದಲ್ಲಿ ಒಂದು ಸಂವಿಧಾನಬದ್ಧವಾಗಿ ಮತ್ತೊಂದು ಚುನಾವಣೆ ಮೂಲಕ ಆಯ್ಕೆ ಆಗಿರುವಂಥ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ನಡೀತಾ ಇರತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಭಾಗಿಯಾಗಿದ್ದಾರೆ ಅನ್ನುವ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಯಾಕೆ ಈ ರೀತಿಯ ಅನುಮಾನ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಹೌದು, ರಾಜ್ಯಪಾಲರಿಗೆ ಇಂತಹ ಒಂದು ಡಿಸ್ಕ್ರಿಷನರಿ ಪವರ್ನ, ಅಂದರೆ ಒಬ್ಬ ಪಬ್ಲಿಕ್ ಸರ್ವೆಂಟ್ ವಿರುದ್ಧ, ಅಧಿಕಾರದಲ್ಲಿರ್ತಕ್ಕಂಥ ಒಬ್ಬ ಮಂತ್ರಿ ವಿರುದ್ಧ ಆಗಲಿ ಅಥವಾ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಆಗಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತಹ ಒಂದು ಅಧಿಕಾರವನ್ನು ನಮ್ಮ ಸಂವಿಧಾನವೇ ಕೊಟ್ಟಿದೆ. ಸಂವಿಧಾನದ ಆರ್ಟಿಕಲ್ 163 ಒಬ್ಬ ರಾಜ್ಯಪಾಲರಿಗೆ ಅಧಿಕಾರವನ್ನು ಕೊಡ್ತದೆ. ಸಂವಿಧಾನ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಸೂಕ್ತವಾದಂತಹ ಅದಕ್ಕೆ ನಮಗೆ ದಾಖಲೆಗಳಿದ್ದ ಸಂದರ್ಭದಲ್ಲಿ ಯಾರ ಮೇಲೆ ಆರೋಪ ಇರುತ್ತೋ ಅವರ ಮೇಲೆ ಸೂಕ್ತವಾದಂತಹ ಒಂದು ತನಿಖೆ ನಡೆದು, ಅದರ ಅಟ್ಲೀಸ್ಟ್ ಪ್ರಾಥಮಿಕ ತನಿಖೆ ನಡೆದು, ಅಂದರೆ ಪ್ರೈಮರಿ ಎನ್ಕ್ವೈರಿ ನಡೆದು ಅದರ ಆಧಾರದ ಮೇಲೆ ನೀವು ಅನುಮತಿಯನ್ನು ಕೊಡ್ಬೋದು ಅಂತ ಹೇಳಿ. ಆದರೆ ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ ಅಂತಹ ಯಾವುದೇ ಒಂದು ತನಿಖೆ ಅಥವಾ ದಾಖಲೆಗಳು ನಮಗೆ ಇಲ್ಲ. ಇದುವರೆಗೆ ರಾಜ್ಯಪಾಲರು ಕೂಡ ಅದನ್ನು ಕೊಟ್ಟಿಲ್ಲ, ಯಾವ ದಾಖಲೆಗಳಂತೂ ಕೂಡ ಹೇಳಿದಿಲ್ಲ. ಅವರು ಈ ಅನುಮತಿ ಕೊಡಲಿಕ್ಕೆ ಬಳಸ್ಕೊಂಡಿರ್ತಕ್ಕಂತಹ ಒಂದು ವಿಧಾನ ಏನಪ್ಪಾ ಅಂತ ಹೇಳಿದ್ರೆ, ಖಾಸಗಿ ವ್ಯಕ್ತಿಗಳು, 3 ಜನ ಖಾಸಗಿ ವ್ಯಕ್ತಿಗಳು, ಪ್ರದೀಪ್ ಕುಮಾರ್, TJS Abraham ಮತ್ತೆ ಸ್ನೇಹಮಯಿ ಕೃಷ್ಣ ಅಂತಕ್ಕಂಥವ್ರು, ಇವರುಗಳು ದಾಖಲಿಸಿರ್ತಕ್ಕಂಥ ಖಾಸಗಿ ದೂರಿನ ಆಧಾರದಲ್ಲಿ ರಾಜ್ಯಪಾಲರು ಈ ತೀರ್ಮಾನ ತಗೊಂಡಿದ್ದಾರೆ. ಇದು ಸಂವಿಧಾನದ ಅಥವಾ ಇರ್ತಕ್ಕಂಥ ಕಾನೂನು ಏನಿದೆ, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಏನಿದೆ, ಅದರ ಸೆಕ್ಷನ್ 17 ಎಗೆ 2021ರಲ್ಲಿ ಕೇಂದ್ರ ಸರ್ಕಾರ ತಂದಂತಹ ಒಂದು ತಿದ್ದುಪಡಿ ಏನಿದೆ ಅದು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಯಾರ ವಿರುದ್ಧ ಆರೋಪಗಳಿರ್ತಾವೋ ಆ ವ್ಯಕ್ತಿಯ ವಿರುದ್ಧ ಪ್ರಬಲವಾದಂತಹ ಸಾಕ್ಷ್ಯಾಧಾರಗಳು ಅಲ್ಲಿ ಇರಬೇಕಾಗತ್ತೆ. ಅದೇ ರೀತಿ ಒಂದು ತನಿಖಾ ಏಜೆನ್ಸಿ ಅಲ್ಲಿ ಪ್ರಾಥಮಿಕ ತನಿಖೆಯನ್ನು ನಡೆಸಿರ್ಬೇಕಾಗತ್ತೆ.
ಇದು ಇದ್ದಾಗ ಒಬ್ಬ ರಾಜ್ಯಪಾಲರಿಗೆ ಅಲ್ಲಿ ಕನ್ವಿನ್ಸ್ ಆದಾಗ ಅಕಸ್ಮಾತ್ ಸಚಿವ ಸಂಪುಟ ಅಥವಾ ಕ್ಯಾಬಿನೆಟು ಅದನ್ನ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತೀರ್ಮಾನ ತಗೊಂಡ್ರೂ ಕೂಡ ಅಲ್ಲಿ ಪ್ರಬಲವಾದ ಸಾಕ್ಷ್ಯಾಧಾರಗಳು ಮತ್ತು ತನಿಖಾ ಏಜೆನ್ಸಿ ನಡೆಸಿರ್ತಕ್ಕಂತಹ ಪ್ರಾಥಮಿಕ ತನಿಖೆ ಇವು ಇದ್ದಾಗ ಒಬ್ಬ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ಬೋದು ಅಂತ ಇರುತ್ತೆ. ಆದರೆ ಸಿದ್ದರಾಮಯ್ಯ ಅವರ ವಿಷಯದಲ್ಲಿ ಈ ಮೂಡ ಏನು ಪ್ರಕರಣ ಇದೆ, ಇದರ ಸಂಬಂಧಪಟ್ಟ ಹಾಗೆ ಇಂತಹ ಒಂದು ಪ್ರಬಲ ಸಾಕ್ಷ್ಯಾಧಾರಗಳಾಗಲಿ ಅಥವಾ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ, ಅಂದರೆ ಯಾವ ವ್ಯಕ್ತಿ ವಿರುದ್ಧ ಇವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ವಿರುದ್ಧವಾಗಿ ಒಂದು ಯಾವುದೇ ಸಂಸ್ಥೆ, ಪೊಲೀಸ್ ಆಗಲಿ ಅಥವಾ ಯಾವುದೇ ತನಿಖಾ ಸಂಸ್ಥೆ ಆಗಲಿ ಒಂದು ಪ್ರೈಮರಿ ಎನ್ಕ್ವೈರಿನ ನಡೆಸಿಲ್ಲ ಅಥವಾ ವರದಿಯನ್ನು ಕೊಟ್ಟಿಲ್ಲ. ಇದೇನೂ ಇಲ್ದಂಗೆ ಖಾಸಗಿ ವ್ಯಕ್ತಿಗಳು ಅವರು ಯಾವುದೇ ಒಂದು ಪ್ರಲೋಭನೆಯಿಂದ ಮಾಡಿರ್ಬೋದು, ಯಾವುದೋ ಹಿತಾಸಕ್ತಿಯಿಂದ ಮಾಡಿರ್ಬೋದು, ಯಾವುದೋ ಷಡ್ಯಂತ್ರದ ಭಾಗವಾಗಿ ಮಾಡಿರ್ಬೋದು. ಅಂತಹ ಖಾಸಗಿ ವ್ಯಕ್ತಿಗಳ ದೂರಿನ ಅನ್ವಯ ರಾಜ್ಯಪಾಲರು ಈ ತೀರ್ಮಾನ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಬಹಳ ಆತಂಕದ ವಿಷಯ. ಇಲ್ಲಿ ರಾಜ್ಯಪಾಲರ ಒಂದು ಈ ನಡೆ ಬಗ್ಗೆ ಬಹಳಷ್ಟು ಅನುಮಾನ ಯಾಕೆ ವ್ಯಕ್ತ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ರಾಜ್ಯಪಾಲರು ಎಷ್ಟು ನಿಷ್ಪಕ್ಷಪಾತವಾಗಿ ಇದ್ದಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ, ಈ ತನಿಖೆಯನ್ನ ತಟಸ್ಥವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ನಡಿಬೇಕು ಅಂತ ಹೇಳಿ. ಆದ್ರೆ ಸ್ವತಃ ರಾಜ್ಯಪಾಲ ತಾವರಚಂದ್ ಗೆಹ್ಲೋಟ್ ಅವರು ಎಷ್ಟು ನಿಷ್ಪಕ್ಷಪಾತವಾಗಿದ್ದಾರೆ? ಯಾಕೆ ಅಂತ ಹೇಳಿದ್ರೆ, ಈ ರಾಜ್ಯಪಾಲರ ಟೇಬಲ್ ಮೇಲೆ ಈಗ ಆಗಲೇ ಲೋಕಾಯುಕ್ತದಂತಹ ಸಂಸ್ಥೆ ಪ್ರಾಥಮಿಕ ತನಿಖೆಯನ್ನ ನಡೆಸಿ ವರದಿ ಕೊಟ್ಟು ಇಂತಿಂಥವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡಿದೆ. ಸುಮಾರು ತಿಂಗಳುಗಳಾಯಿತು. ಅದರಲ್ಲಿ ಕೇಂದ್ರ ಸಚಿವರಾದಂಥ HD Kumaraswamy ಅವರಿದ್ದಾರೆ, ಶಶಿಕಲಾ ಜೊಲ್ಲೆ ಅವರಿದ್ದಾರೆ, ಹಾಗೆಯೇ ಮುರುಗೇಶ್ ನಿರಾಣಿ ಅವರಿದ್ದಾರೆ. ಇಂತಹವರುಗಳ ವಿರುದ್ಧವಾಗಿ ಲೋಕಾಯುಕ್ತ ಸಂಸ್ಥೆ ನೀಡಿರ್ತಕ್ಕಂತಹ ವರದಿಯನ್ನು ಆಧರಿಸಿ ರಾಜ್ಯಪಾಲ ಅವರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕಿತ್ತು. ಆದರೆ ಅವರುಗಳ ವಿರುದ್ಧ ಕೊಡದೇನೆ ಸಿದ್ದರಾಮಯ್ಯ ಅವರ ವಿರುದ್ಧ ಯಾವುದೇ ಪ್ರಬಲ ದಾಖಲೆಗಳಿಲ್ಲದೆ ಇದ್ದಾಗ್ಯೂ ಕೂಡ, ಯಾವುದೇ ಒಂದು ತನಿಖಾ ಸಂಸ್ಥೆಯ ವರದಿ ಇಲ್ಲ ಅಂದ್ರೂ ಕೂಡ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇದನ್ನ ಏನಂತ ತೀರ್ಮಾನ ಮಾಡಬೇಕು? ಇಲ್ಲಿ ಈ ದೂರು ಕೊಟ್ಟಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರುಗಳ ಜೊತೆಗೆ ಎರಡೆರಡು ಸಲ ರಾಜ್ಯಪಾಲರು ಚರ್ಚೆಯನ್ನು ನಡೆಸ್ತಾರೆ. ಅದೇ ರೀತಿ ಕೇಂದ್ರ ಸಚಿವ ಅಮಿತ್ ಶಾ ಜೊತೆಗೆ ಚರ್ಚೆ ನಡೆಸ್ತಾರೆ. ಅದೇ ರೀತಿ ಈ ಅಮಿತ್ ಶಾ ಜೊತೆಗೆ ನಮ್ಮ ರಾಜ್ಯದ JDS ಅಂದ್ರೆ ಇವತ್ತು BJP ಸರ್ಕಾರದ ಜೊತೆಗೆ ಕೈ ಮಿಲಾಯಿಸ್ಕೊಂಡಿರ್ತಕ್ಕಂಥ HD ದೇವೇಗೌಡರು, ಕುಮಾರಸ್ವಾಮಿ ಅವರು ಕೂಡ ಚರ್ಚೆ ನಡೆಸ್ಕೊಂಡು ಬರ್ತಾರೆ. ಇದರ ನಂತರದಲ್ಲಿ ಈ ಎಲ್ಲ ಬೆಳವಣಿಗೆಗಳು ನಡೀತವೆ ಅಂತ ಹೇಳಿದ್ರೆ, ಅದ್ರ ಜೊತೆಗೆ BJP ದೊಡ್ಡ ಹುಯಿಲೆಬ್ಬಿಸಿ, ಅದರಲ್ಲೂ ಕೂಡ ಆ ವಿಜಯೇಂದ್ರನಂತಹ ವ್ಯಕ್ತಿ ಒಂದು ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿ, ಸುಳ್ಳು ಸುಳ್ಳು ಮಾಹಿತಿಗಳನ್ನು ಕೊಟ್ಟು, ಜಾಹೀರಾತುಗಳನ್ನು ಕೊಟ್ಟು ಇದು ದೊಡ್ಡ ಹಗರಣ ಅನ್ನೋ ರೀತಿ ಬಿಂಬಿಸಿದ ನಂತರದಲ್ಲಿ ರಾಜ್ಯಪಾಲರು ಇಂತಹ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಷಡ್ಯಂತ್ರ ಇದೆ ಮತ್ತು ಇದೊಂದು ದುರುದ್ದೇಶದಿಂದ ಮಾಡಿರ್ತಕ್ಕಂತಹ ಕೆಲಸ ಅನ್ನುವ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಹಾಗಾದ್ರೆ ಸಿದ್ದರಾಮಯ್ಯ ಅವರ ವಿರುದ್ಧ ಯಾಕೆ ಇಷ್ಟೊಂದು ಜಿದ್ದು ಅಥವಾ ಇಷ್ಟೊಂದು ಹಗೆತನ ಅಂತ ಹೇಳಿ, ಇದೊಂದು ಷಡ್ಯಂತ್ರನೇ ಆಗಿದ್ರೆ ಯಾಕೆ ಅಂತ ಹೇಳಿದ್ರೆ ನಮಗೆ ಕಾರಣಗಳಿದಾವೆ. ಕಳೆದ ಚುನಾವಣೆಯಲ್ಲಿ, ಅಂದ್ರೆ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಜಂಟಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, 136 ಸೀಟುಗಳನ್ನ ಪಡ್ಕೊಂಡು. ಅದರ ಹಿಂದೆ ಬಿಜೆಪಿ ಈ ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ರು ಕೂಡ ಯಾವತ್ತೂ ಕೂಡ ಬಿಜೆಪಿ ಸಂವಿಧಾನಬದ್ಧವಾಗಿ ಒಂದು ನೈತಿಕವಾಗಿ ಚುನಾವಣೆಯನ್ನ ನಡೆಸಲೇ ಇಲ್ಲ. ಅನೈತಿಕ ಮಾರ್ಗದಲ್ಲಿ, ಆಪರೇಷನ್ ಕಮಲ ಮಾರ್ಗದಲ್ಲಿ ಅಥವಾ JDS ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ, MLAಗಳನ್ನ ಖರೀದಿ ಮಾಡಿಕೊಂಡು ತುಂಬ ಒಂದು ಅನೈತಿಕವಾದ ರೀತಿನಲ್ಲಿ ಈ ದೇಶವೇ ಕಂಡರಿದ ರೀತಿನಲ್ಲಿ ಅದು ಚುನಾವಣೆ ನಡೆಸಿ ಅಧಿಕಾರವನ್ನು ನಡೆಸಿತ್ತು. ಅಧಿಕಾರಕ್ಕೆ ಬಂದ ಮೇಲೂ ಕೂಡ ಅಂತ ಅನೈತಿಕ ಕೆಲಸಗಳನ್ನ, ಭ್ರಷ್ಟಾಚಾರದ ಕೆಲಸಗಳನ್ನ ಲೆಕ್ಕವಿಲ್ಲದ ರೀತಿಯಲ್ಲಿ ಮಾಡಿತ್ತು. ಅದಕ್ಕೋಸ್ಕರನೇ ಚೆಕ್ನಲ್ಲಿ ಲಂಚ ಪಡೆದಂತಹ ಯಡಿಯೂರಪ್ಪ ಅವರು ಜೈಲಿಗೆ ಕೂಡ ಹೋಗಿ ಬರ್ಬೇಕಾಯ್ತು. ಲೋಕಾಯುಕ್ತ ಸಂಸ್ಥೆ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಆರೋಪಗಳನ್ನು ಮಾಡಿ ಭ್ರಷ್ಟಾಚಾರದ ವಿರುದ್ಧ ಸರಿಯಾದಂತಹ ಸಾಕ್ಷ್ಯಾಧಾರಗಳನ್ನು ಕೊಟ್ಟ ಪರಿಣಾಮವಾಗಿ ಬಿಜೆಪಿಯ ಸಚಿವರಾಗಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು ಜೈಲು ಕಾಣಬೇಕಾಯ್ತು. ಇಂತಹ ಭ್ರಷ್ಟಾಚಾರದಲ್ಲೇ ಸಂಪೂರ್ಣ ಮುಳುಗಿದ್ದಂತಹ ಬಿಜೆಪಿಯ ವಿರುದ್ಧ ಕರ್ನಾಟಕದ ಮತದಾರರು ಒಂದು ಜನಾದೇಶವನ್ನ ಕೊಟ್ಟರು. ಅದ್ರ ಪರಿಣಾಮವಾಗಿ ಇವತ್ತು ಕರ್ನಾಟಕ ಸರ್ಕಾರ ಬಂದಿತ್ತು. ಬಹಳ ಮುಖ್ಯವಾಗಿ ಅದರ ಸಿದ್ದರಾಮಯ್ಯ ಅವರು ಅದರ ಚುಕ್ಕಾಣಿ ಹಿಡಿದ ನಂತರ ಇಲ್ಲಿ ಹಲವಾರು ಗ್ಯಾರಂಟಿಗಳ ಮೂಲಕ ನಿಜವಾಗಿಯೂ ಯಾವ ಒಂದು ಭ್ರಷ್ಟಾಚಾರಗಳಿಂದ ಮತ್ತು ಕೇಂದ್ರ ಸರ್ಕಾರದ ಒಂದು ದುರಾಡಳಿತದಿಂದ, 10 ವರ್ಷಗಳ ದುರಾಡಳಿತದಿಂದ ಕರ್ನಾಟಕದ ಜನ ಕೂಡ ಬಸವಳಿದಿದ್ದರು. ಜನರ ಕೈಯಲ್ಲಿ ಕೊಳ್ಳುವ ಶಕ್ತಿ ಇರಲಿಲ್ಲ. ಇಂತಹ ಅದರಲ್ಲೂ ಕೂಡ ಕೆಳ ಮಧ್ಯಮ ಮತ್ತು ಬಡ ವರ್ಗಗಳಲ್ಲಿ ಗ್ಯಾರಂಟಿ ಸ್ಕೀಮ್ಗಳ ಮೂಲಕ ಅವರಲ್ಲಿ ಒಂದು ಸ್ಥೈರ್ಯವನ್ನ ಬೆಳೆಸಿದ್ರು. ಆರ್ಥಿಕ ಸ್ಥೈರ್ಯವನ್ನ ಸಿದ್ದರಾಮಯ್ಯ ತುಂಬುವ ಕೆಲಸವನ್ನ ಮಾಡಿದ್ರು. ಇದರ ಜೊತೆಗೆ ನಮ್ಮ ಕರ್ನಾಟಕಕ್ಕೆ ಬರಬೇಕಾಗಿದ್ದಂತಹ ನ್ಯಾಯಯುತವಾದಂತಹ ತೆರಿಗೆಯ ಪಾಲನ್ನ ಬಹಳ ಗಟ್ಟಿ ಧ್ವನಿಯಲ್ಲಿ ಸಿದ್ದರಾಮಯ್ಯ ಅವರು ಕೇಳಲಿಕ್ಕೆ ಶುರು ಮಾಡಿದ್ರು. ಅದೇ ರೀತಿ ಹಲವಾರು ಯೋಜನೆಗಳಲ್ಲಿ, ಕೇಂದ್ರದ ಯೋಜನೆಗಳಲ್ಲಿ ಕರ್ನಾಟಕಕ್ಕೆ ಬರಬೇಕಾಗಿದ್ದಂಥ ಪಾಲನ್ನ ಗಟ್ಟಿಯಾಗಿ ಕೇಳಿದ್ರು. ಹಣಕಾಸು ಆಯೋಗದಲ್ಲಿ ನಡೀತಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಿದ್ರು.
ಇದು ಕೇಂದ್ರದ ಬಿಜೆಪಿಯಲ್ಲಿ ಆಡ್ತಾ ಇರ್ತಕ್ಕಂಥವರಿಗೆ ತುಂಬ ಇರುಸು ಮುರುಸನ್ನ ಉಂಟು ಮಾಡ್ತು. ಮಾತ್ರ ಅಲ್ಲ, ಇವತ್ತು ನರೇಂದ್ರ ಮೋದಿ ಆಗಲಿ, ಅಮಿತ್ ಶಾ ಆಗಲಿ, ಇವರುಗಳು ಸೇರಿ ಮಾಡ್ತಾ ಇರ್ತಕ್ಕಂತಹ ಒಂದು ದಬ್ಬಾಳಿಕೆಯ ವಿರುದ್ಧ, ಒಂದು ಅನ್ಯಾಯದ ವಿರುದ್ಧ, ಕರ್ನಾಟಕದ ಮತ್ತು ದಕ್ಷಿಣದ ಭಾರತದ ಒಂದು ರಾಜ್ಯಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ, ರಾಷ್ಟ್ರ ಮಟ್ಟದ ವೇದಿಕೆಗಳಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಮಾತಾಡಲಿಕ್ಕೆ ಶುರು ಮಾಡಿದ್ದು ಇವರಿಗೆ ಒಂದು ರೀತಿಯಲ್ಲಿ ಇರುಸು ಮುರುಸನ್ನ ಈ ಬಿಜೆಪಿ ನಾಯಕರಿಗೆ ಉಂಟು ಮಾಡ್ತು. ಮತ್ತು ಸಿದ್ದರಾಮಯ್ಯ ಅವರು ಒಬ್ಬ ಪ್ರಬಲ ನಾಯಕ ಆಗಿ ಕರ್ನಾಟಕದಲ್ಲಿ ಎಮರ್ಜ್ ಆದ ಕಾರಣಕ್ಕೆ ಸಿದ್ದರಾಮಯ್ಯ ಅವರನ್ನ ಒಬ್ಬರನ್ನ ತುಳಿದ್ರೆ ಕರ್ನಾಟಕದಲ್ಲಿ ಮತ್ತೆ ಒಂದು ಅನೈತಿಕ ರೀತಿಯಲ್ಲಿ ಸರ್ಕಾರವನ್ನ ಉರುಳಿಸೋದು ಅವರಿಗೆ ಕಷ್ಟ ಆಗೋದಿಲ್ಲ. ಇದರಲ್ಲಿ ಬಿಜೆಪಿ ಏನು ಯೋಚನೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಮತ್ತೆ ಬೇರೆ ರೀತಿಯಲ್ಲಿ ಅಂದ್ರೆ ಆಪರೇಷನ್ ಕಮಲ ಮುಂತಾದ ರೀತಿಯಲ್ಲಿ ಸರ್ಕಾರ ಬೀಳಿಸೋಕೆ ಹೋದ್ರೆ ತುಂಬಾ ಜನರ ಒಂದು ವಿರೋಧವನ್ನ ಕಟ್ಕೋಬೇಕಾಗತ್ತೆ. ಹಾಗಾಗಿ ರಾಜ್ಯಪಾಲರು ಅಂದ್ರೆ ಸಂವಿಧಾನಬದ್ಧವಾಗಿ ಒಂದು ಹುದ್ದೆಯಲ್ಲಿ ಕೂತಿರ್ತಕ್ಕಂಥ, ಕರ್ನಾಟಕದಲ್ಲಿ ಇರ್ತಕ್ಕಂತಹ ರಾಜ್ಯಪಾಲರ ಮೂಲಕ ಈ ಕೆಲಸವನ್ನ ಮಾಡ್ಕೋಬಹುದು ಅನ್ನುವ ಒಂದು ಚಿತಾವಣೆ ಇಲ್ಲಿ ನಡೆದಿದೆ. ಮತ್ತು ಆ ಕಾರಣಕ್ಕೋಸ್ಕರ ಮೋದಿ, ಅಮಿತ್ ಶಾ ಇವರುಗಳ ಮೂಲಕ ಬಿಜೆಪಿ, ರಾಜ್ಯದ ಬಿಜೆಪಿ ನಾಯಕರು ಮತ್ತು JDS ನಾಯಕರು ಸೇರಿ ತೀವ್ರವಾದಂತಹ ಒತ್ತಡವನ್ನು ತಂದು ಯಾವ ಆಧಾರಗಳಿಲ್ಲದೆ ಇದ್ರೂ ಕೂಡ, ಯಾವ ಒಂದು ಪ್ರಮುಖ ಸಾಕ್ಷ್ಯಾಧಾರಗಳಿಲ್ಲದೆ ಇದ್ರೂ ಕೂಡ, ಯಾವ ತನಿಖಾ ಸಂಸ್ಥೆಯ ಒಂದು ತನಿಖಾ ವರದಿಗಳಿಲ್ಲದೆ ಇದ್ರೂ ಕೂಡ ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಮುಗಿಸುವ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹಿಂದೆ ಕೂಡ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರು. ಆವಾಗಲೂ ಕೂಡ ಸಿದ್ದರಾಮಯ್ಯ ಅವರನ್ನ ಅತ್ಯಂತ ಕೆಟ್ಟ ರೀತಿಯಲ್ಲಿ ಟಾರ್ಗೆಟ್ ಮಾಡುವ ಕೆಲಸ ನಡೀತು. ಇವತ್ತು ಕೂಡ ಅದು ನಡೀತಾ ಇದೆ. ಯಾಕಿರ್ಬೋದು ಅಂತ ಯೋಚನೆ ಮಾಡಿದ್ರೆ, ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ಒಂದು ಸಾಮಾಜಿಕ ನ್ಯಾಯದ ಚಿಂತನೆಗೆ ಬದ್ಧವಾಗಿ ಹಲವಾರು ಕಾರ್ಯಕ್ರಮಗಳನ್ನ, ಕಾಯ್ದೆಗಳನ್ನ ಮತ್ತು ಹಲವಾರು ಕೆಲಸಗಳನ್ನ ಬಹಳ ಒಂದು ಬದ್ಧತೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಂತ ಸಿದ್ದರಾಮಯ್ಯ ಅವರು 100ಕ್ಕೆ 100 ಸರಿ ಇರ್ತಕ್ಕಂಥ ವ್ಯಕ್ತಿ ಅಂತ ಯಾರು ಹೇಳ್ತಾ ಇಲ್ಲ. ಯಾವ ವ್ಯಕ್ತಿ ಆಗ್ಲಿ, ಯಾವ ರಾಜಕಾರಣಿ ಆಗ್ಲಿ, ಯಾರೂ ಕೂಡ ಹಾಗೆ 100ಕ್ಕೆ 100 ಸರಿ ಇರೋದಿಲ್ಲ. ಆದರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡಿರ್ತಕ್ಕಂಥ ಮೊದಲನೇ ಅವಧಿ ಇರಲಿ ಅಥವಾ ಈಗ ಆಗಲಿ, ಅವರ ವೈಯಕ್ತಿಕವಾಗಿ ಗುರುತರವಾದಂತಹ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿದ ಒಂದೇ ಒಂದು ಉದಾಹರಣೆ ಇಲ್ಲ. ಹಿಂದೆ ಕೂಡ ಅವರು ಬೇರೆ ಬೇರೆ ಅಧಿಕಾರಗಳನ್ನ ಅನುಭವಿಸಿದ್ದಾರೆ. ಅವರು ಉಪಮುಖ್ಯಮಂತ್ರಿ ಆಗಿದ್ರು, ಹಣಕಾಸು ಸಚಿವರಾಗಿದ್ರು. ಇವೆಲ್ಲವೂ ಇದ್ದಾಗ ಅವರ ಮೇಲೆ ಯಾವುದೇ ಕಳೆದ 40 ವರ್ಷಗಳಲ್ಲಿ ಯಾವುದಾದ್ರೂ ಒಂದೇ ಒಂದು ಭ್ರಷ್ಟಾಚಾರ ಮಾಡಿದ ಕಪ್ಪು ಚುಕ್ಕೆ ಅವರ ಮೇಲೆ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು.
ಅದೇ ಮಾತುಗಳನ್ನು ನಾವು ಇವತ್ತು ಅವ್ರ ಮೇಲೆ ಆರೋಪ ಮಾಡ್ತಾ ಇರ್ತಕ್ಕಂಥ JDS BJP ನಾಯಕರುಗಳ ಮೇಲೆ ಹೇಳಲಿಕ್ಕೆ ಸಾಧ್ಯನಾ? ಇದೇ JDSನವರು ಇದೇ ಮೂಡಾದಲ್ಲಿ 48 ಸೈಟ್ಗಳನ್ನು ಅವರ ನಾಯಕರು ಮತ್ತು ಅವರ ಕುಟುಂಬದವರಿಗೆ ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಇನ್ನು ಇದೇ ವಿಜಯೇಂದ್ರ ಅಥವಾ ಅವರಪ್ಪ ಯಡಿಯೂರಪ್ಪ ಅವರ ಬಗ್ಗೆ ಮತ್ತು BJP ಹಲವಾರು ನಾಯಕರುಗಳ ಬಗ್ಗೆ ಎಷ್ಟೆಲ್ಲ ಆರೋಪಗಳಿದ್ದಾವೆ, ಎಷ್ಟೆಲ್ಲ ಭ್ರಷ್ಟಾಚಾರದ ಒಂದು ಪ್ರಕರಣಗಳಿದ್ದಾವೆ. ಶಿವಮೊಗ್ಗದಲ್ಲಿ ಇವರ ಕುಟುಂಬದವರು ಮಾಡ್ಕೊಂಡಿರ್ತಕ್ಕಂಥ ಆಸ್ತಿ ಎಷ್ಟು, ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಯಾವ ರೀತಿಯೆಲ್ಲ ನೂರಾರು ಸಾವಿರಾರು ಎಕರೆ ಜಮೀನುಗಳನ್ನು, ಸೈಟ್ಗಳನ್ನು ಮಾಡ್ಕೊಂಡಿದ್ದಾರೆ. ಮೊನ್ನೆ ಇದೇ ವಿಜಯೇಂದ್ರ ಬೈಂದೂರಿನಲ್ಲಿ ಒಂದು ವಿಮಾನ ನಿಲ್ದಾಣ ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಮುಂದಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸುಮಾರು 500 ಎಕರೆ ಜಮೀನನ್ನು ಅಲ್ಲಿ ತಗೊಂಡಿದ್ದಾರೆ ಅನ್ನುವ ಒಂದು ಮಾತು ಕೇಳಿ ಬರ್ತಾ ಇದೆ. ಅಂದರೆ ಇವರು ತಮ್ಮ ಅಧಿಕಾರ, ತಮ್ಮ ಹಣ, ಎಲ್ಲ ಬಲಗಳನ್ನು ಉಪಯೋಗಿಸ್ಕೊಂಡು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ನೂರಾರು ಸಾವಿರಾರು ಎಕರೆಗಳಷ್ಟು ಜಮೀನುಗಳನ್ನು, ನಿವೇಶನಗಳನ್ನು ಮಾಡ್ಕೊಂಡಿರ್ತಕ್ಕಂತಹ ಇವರು ಒಬ್ಬ ಸಿದ್ದರಾಮಯ್ಯ ಅವರ ಹೆಂಡತಿ ಪಾರ್ವತಿಯವರು ನ್ಯಾಯಯುತವಾಗಿ ಪಡ್ಕೊಂಡಿರ್ತಕ್ಕಂತಹ ಬದಲಿ ನಿವೇಶನಗಳ ಬಗ್ಗೆ ಇಷ್ಟು ದೊಡ್ಡದಾದಂತಹ ಒಂದು ಹುಸಿ ಕೂಗುಗಳನ್ನು ಇವರು ಕೂಗ್ತಾ ಇದ್ದಾರೆ. ಅದು ಬಹಳ ಕರ್ಕಶವಾಗಿ ಕೂಗ್ತಾ ಇದ್ದಾರೆ. ಆ ರೀತಿಯಲ್ಲಿ ಏನಾದರೂ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರವನ್ನ, ತಮ್ಮ ಪ್ರಭಾವವನ್ನು ಬಳಸಿ ಪಡ್ಕೊಂಡಿದ್ದಾರೆ? ಇಲ್ಲ. ಬದಲಿಗೆ ಅವರಿಗೆ ಸಿಕ್ಕಿರ್ತಕ್ಕಂಥದ್ದು, ಅವರ ಹೆಂಡತಿಗೆ ಸಿಕ್ಕಿರ್ತಕ್ಕಂಥದ್ದು ಬದಲಿ ನಿವೇಶನಗಳು. ಈ ಬದಲಿ ನಿವೇಶಗಳನ್ನು ಯಾಕೆ, ಹೆಂಗೆ ಮತ್ತು ಯಾರು ಕೊಟ್ಟರು ಅನ್ನೋದು ಒಟ್ಟು ನಿವೇಶನ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ ಆದರೆ ಅದನ್ನ ತನಿಖೆ ಮಾಡಿ. ಆದರೆ ನೀವು ಕೇವಲ ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು, ಅವರು ಒಬ್ಬ ಹಿಂದುಳಿದ ವರ್ಗದಿಂದ ಬಂದಂತಹ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ ನಿಜವಾಗಿಯೂ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಧೀಮಂತ ದಿಟ್ಟ ರಾಜಕಾರಣಿ ಅನ್ನುವ ಏಕೈಕ ಕಾರಣಕ್ಕೆ ಅವರನ್ನು ಹಣಿಬೇಕು. ಕನಿಷ್ಠ ಅವರು ನ್ಯಾಯಯುತವಾಗಿ 136 ಸೀಟುಗಳನ್ನು ಪಡ್ಕೊಂಡು ಒಂದು ಸರ್ಕಾರ ಇದ್ದಾಗಲೂ ಕೂಡ ನೀವು ಅವರನ್ನು ರಾಜೀನಾಮೆ ಕೊಡಬೇಕು ಅಂತಹ ಒತ್ತಾಯ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದು BJP ಮತ್ತು JDSನವರ ಒಂದು ದುಷ್ಟತನಕ್ಕೆ ಇದು ಉದಾಹರಣೆ ಅಂದರೆ ಅಲ್ಲದೆ ಇದ್ರೆ ಬೇರೆ ಏನೂ ಇಲ್ಲ. ಎಚ್ ವಿಶ್ವನಾಥ್ ಅವರು ತೀರಾ ಕೀಳು ಮಟ್ಟಕ್ಕೆ ಇಳಿದು ಮಾತಾಡ್ತಾರೆ, ಸರೆಂಡರ್ ಮಾಡ್ರಿ ನೀವು ಸೈಟ್ಗಳನ್ನು ಪಡ್ಕೊಂಡಿರ್ತೀವಿ. ಯಾಕೆ ಸರೆಂಡರ್ ಮಾಡಬೇಕು? ಬದಲಿ ನಿವೇಶಗಳನ್ನು ಪಡ್ಕೊಂಡಿದ್ದಂತಹ ಒಂದು ಸೈಟ್ಗಳನ್ನು ಯಾಕೆ ಸರೆಂಡರ್ ಮಾಡಬೇಕು ಸ್ವಾಮಿ? ಪ್ರತಾಪ್ ಸಿಂಹ ಹೇಳ್ತಾರೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ. ಪ್ರತಾಪ್ ಸಿಂಹ ಅವರೇ, ನಿಮ್ಮ ರೀತಿಯಲ್ಲಿ ಹೆಂಡತಿಯನ್ನ ತಂಗಿ ಅಂತ ಹೇಳಿ ಏನಾದರೂ ಸುಳ್ಳು ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವರು ಸೈಟ್ಗಳನ್ನು ಪಡ್ಕೊಂಡಿದ್ದಾರಾ? ಇಲ್ವಲ್ಲ. ನ್ಯಾಯಯುತವಾದ ರೀತಿಯಲ್ಲಿ ಬಂದಿರತಕ್ಕಂತಹ ಅವರ ಒಂದು ನಿವೇಶನಗಳನ್ನು, ಈ ಒಂದು ವಿಷಯನ ಇಟ್ಕೊಂಡು ನೀವು ಈ ರೀತಿಯಲ್ಲಿ ಸಿದ್ದರಾಮಯ್ಯ ಅವರೇ ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರೇ ಭ್ರಷ್ಟಾಚಾರ ಮಾಡಿದ್ದಾರೆ, ಅವರೇ ಏನೋ ಅಧಿಕಾರದಿಂದ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇರ್ತಕ್ಕಂಥದ್ದು ಖಂಡಿತ ಕರ್ನಾಟಕದ ಜನ ಒಪ್ಪಲ್ಲ. ಮತ್ತು ಇವತ್ತು ರಾಜ್ಯಪಾಲರನ್ನ ಬಳಸ್ಕೊಂಡು ರಾಜ್ಯಪಾಲರ ಮೂಲಕ ಇಂಥ ಒಂದು ಕೆಟ್ಟ ರೀತಿಯಲ್ಲಿ ನಾಂದಿ ಹಾಡಿರ್ತಕ್ಕಂಥದ್ದು ಏನಿದೆ, ಇದನ್ನು ಕೂಡ ಕರ್ನಾಟಕದ ಜನ ಒಪ್ಪೋದಿಲ್ಲ. ಮಾತ್ರ ಅಲ್ಲ, ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ರಾಜ್ಯಪಾಲ ಗೆಹ್ಲೋಟ್ ಅವರೇ ನೀವು ಗೆಟ್ ಔಟ್ ಆಗ್ಬೋದು, ನೀವು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಡಬೇಕಾಗಿರೋಂಥದ್ದು ಸಿದ್ದರಾಮಯ್ಯ ಅವರಲ್ಲ, ರಾಜ್ಯಪಾಲ ಗೆಹ್ಲೋಟ್ ಅನ್ನೋದನ್ನ ಗಟ್ಟಿ ಧ್ವನಿಯಲ್ಲಿ ಇವತ್ತು ಇಡೀ ಕರ್ನಾಟಕದ ಜನ ಹೇಳ್ತಾ ಇದ್ದಾರೆ. ಇವತ್ತು ಈ ರಾಜ್ಯಪಾಲರನ್ನ ಈ ರೀತಿ ಕೈ ಬೊಂಬೆ ಮಾಡಿಕೊಂಡು ಆಡಿಸ್ತಾ ಇರ್ತಕ್ಕಂಥ ಈ ಮೋದಿ ಮತ್ತೆ ಅಮಿತ್ ಶಾ ಇದ್ದಾರಲ್ಲ, ಇವರು ಎಷ್ಟು ಭ್ರಷ್ಟರು ಮತ್ತು ಎಷ್ಟು ಕ್ರೂರಿಗಳು ಅನ್ನೋದನ್ನ ಇಡೀ ದೇಶ ನೋಡ್ತಾ ಇದೆ. ಈ ದೇಶದ ಒಬ್ಬ ಅತ್ಯಂತ ದಕ್ಷ ಮತ್ತು ಪ್ರಾಮಾಣಿಕ ನ್ಯಾಯಾಧೀಶರಾಗಿದ್ದಂತಹ ಜಡ್ಜ್ ಲೋಯಾ ಅವರನ್ನ ಕೊಲೆ ಮಾಡಿಸಿದಂತಹ ಆರೋಪ ಅಮಿತ್ ಶಾ ಮೇಲೆ ಇದೆ. ಕಳೆದ ಅವಧಿಯಲ್ಲಿ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಹೊಡ್ಕೊಂಡಿರ್ತಕ್ಕಂತಹ ಆರೋಪ ಈ ಬಿಜೆಪಿ ನಾಯಕರುಗಳ ಮೇಲೆ ಮತ್ತು ಬಿಜೆಪಿ ಪಕ್ಷದ ಮೇಲಿದೆ. ಇವರು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ನಡೆಸ್ತಾ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ CM Siddaramaiah ಅವರ ಮೇಲೆ ಇಷ್ಟು ಹಗೆತನ ಇಟ್ಕೊಂಡು, ಇಷ್ಟು ದ್ವೇಷ ಇಟ್ಕೊಂಡು, ಒಂದು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಒಂದು ಸಂವಿಧಾನ ವಿರುದ್ಧವಾದ ರೀತಿಯಲ್ಲಿ, ಕಾನೂನಿಗೆ ವಿರುದ್ಧವಾದ ರೀತಿಯಲ್ಲಿ ರಾಜ್ಯಪಾಲರನ್ನ ಬಳಸ್ಕೊಳ್ತಾ ಇರ್ತಕ್ಕಂಥದ್ದನ್ನ ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಇದೇ ರೀತಿಯ ಒಂದು ದಬ್ಬಾಳಿಕೆ ಕೇಂದ್ರದಿಂದ ನಡೀತಾ ಹೋದರೆ, ಅಮಿತ್ ಶಾ ಮತ್ತು ಮೋದಿಯಿಂದ ಕರ್ನಾಟಕದ ಮುಖ್ಯಮಂತ್ರಿಗಳ ಮೇಲೆ ನಡೀತಾ ಇರ್ತಕ್ಕಂಥ ಈ ದಬ್ಬಾಳಿಕೆ ಕೇವಲ ಸಿದ್ದರಾಮಯ್ಯ ಅವರ ಮೇಲೆ ನಡೀತಿರ್ತಕ್ಕಂಥದ್ದಲ್ಲ, ಇಡೀ ಕರ್ನಾಟಕದ ಮೇಲೆ, ಕರ್ನಾಟಕದ 7 ಕೋಟಿ ಜನರ ಮೇಲೆ ಅನ್ನೋ ಕಾರಣಕ್ಕೆ ಇವತ್ತು ಕರ್ನಾಟಕ ಜನ ಒಂದಾಗ್ತಾ ಇದ್ದಾರೆ ಮತ್ತು CM Siddaramaiah ಅವರ ಜೊತೆಗೆ ನಿಲ್ತಾರೆ. ತುಂಬ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ, ನಾವು ಸಿದ್ದರಾಮಯ್ಯ ಅವರ ಜೊತೆಗೆ ನಿಲ್ತಿದ್ದೀವಿ ಅಂತ ಹೇಳಿ.